ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ನಾನು ಮಾವಿನ ಹಣ್ಣಿಂದು ಒಂದು ನಾನು ಒಂದು ಮೂರು ಥರ ಒಂದು ಜ್ಯೂಸನ್ನು ಮಾಡ್ತಾಯಿದ್ದೀನಿ, ಆಯಿತಾ? ಫಸ್ಟು ಮಾವಿನ ಹಣ್ಣನ್ನು ತೊಗೊಂಡು ಬಂದು ಈ ರೀತಿ ಹೆಚ್ಕೊಂಡು, ಆಯಿತಾ, ಎಲ್ಲ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಜೊತೆಗೆ ಏನು ಮಾಡ್ತೀನಿ, ಸಕ್ಕರೆ ಹಾಕ್ಕೊಳ್ತೀನಿ. ಕಾಣಿಸ್ತಿದೆಯಾ? ಈಗ ಸಕ್ಕರೆ ಹಾಕ್ಕೊಳ್ತೀನಿ. ಒಂದು ಒಂಬತ್ತು ಒಂದು ಸ್ಪೂನು ಟೀ ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಆಯಿತಾ? ಒಟ್ಟಿಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನೋಡಿ, ಮಾವಿನ ಹಣ್ಣು ಮಾವಿನ ಹಣ್ಣು ಪೂರ್ತಿ ಹಾಕ್ಕೊಂಡಿದ್ದೀನಿ, ಜೊತೆಗೆ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ, ಆಯಿತಾ? ಸಕ್ಕರೆನೂ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಒಟ್ಟಿಗೆ ಗ್ರೈಂಡ್ ಮಾಡ್ತೀನಿ.
ಇರಬೇಕು.
ಇದಕ್ಕೆ ಈಗ ಸರ್ಕೊಳ್ತಾ ಇದ್ದೀನಿ. ಈಗ ಈಗ ಏನು ಮಾಡ್ತೀನಿ ಅಂದರೆ, ಫಸ್ಟು ನಾವು ಮಾಡೋದು, ಆಯಿತಾ? ಫಸ್ಟಿಗೆ ಏನು ಮಾಡ್ತೀನಿ, ಹಲೋ, ಫಸ್ಟು ಸ್ವಲ್ಪ ಮಾವಿನ ಹಣ್ಣಿನ ಜ್ಯೂಸಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕ್ತೀನಿ, ಆಯಿತಾ? ಅಥವಾ ನೀರು ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ತಿದ್ದೀನಿ ನೀರು. ಜೊತೆಗೆ ಇನ್ನೂ ಒಂದೆರಡು ಸ್ಪೂನು ಮಾವಿನ ಹಣ್ಣಿನ ರಸ ಹಾಕ್ಕೊಳ್ತೀನಿ, ಆಯಿತಾ? ಇದಕ್ಕೆ ಆಲ್ರೆಡಿ ಆಗಲಿ ಸಕ್ಕರೆ ಇದೆ. ಈಗ ಮತ್ತೆ ಒಂದು ಸ್ವಲ್ಪ ತಿರುಗೋದು.
ನೋಡಿ, ಇದು ಆಲ್ರೆಡಿ ಆಗಿದೆ. ಇದಕ್ಕೇನಂತೀವಿ ನಾವು? ಮಿಲ್ಕ್ ಅಲ್ಲ, ಮ್ಯಾಂಗೋ ಶೇಕಿ. ಮ್ಯಾಂಗೋ ಶೇಕಿ. ಈಗ ನೆಕ್ಸ್ಟು ಇನ್ನೂ ಸ್ವಲ್ಪ ಹಾಕೊಳ್ತಾ ಇದ್ದೀನಿ ನೋಡಿ. ಒಟ್ಟಿಗೆ ನಾನು ಮಾವಿನ ಹಣ್ಣನ್ನು ಮಾವಿನ ಹಣ್ಣಿನ ಪಲ್ಪನ್ನು ರಸವನ್ನಾಗಿ ಮಾಡಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ನನಗೆ ಬೇಕಾದ ವಸ್ತುಗಳನ್ನ ಆ್ಯಡ್ ಮಾಡ್ತೀನಿ. ಈಗ ಏನಾಗ್ತೀನಿ ನೋಡಿ, ಹಾಲು ಹಾಕ್ತೀನಿ, ಆಯಿತಾ? ಆಲ್ರೆಡಿ ಸಕ್ಕರೆ ಇದೆ ನೋಡಿ. ಹಾಲು ಮತ್ತು ಮಾವಿನ ಹಣ್ಣಿನ ಪಲ್ಪು, ಸಕ್ಕರೆ ಸೇರ್ಕೊಂಡಿರ್ತಕ್ಕಂಥ ಅದು mango milk shake. Okay okay next ಇದೇ ಮಾವಿನ ಹಣ್ಣಿನ ಪಲ್ಪಿಗೆ ಏನಾಗ್ತೀನಿ, ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನೋಡಿ, ಇದೇನು ಗೊತ್ತಾ, ಮೊಸರು ಮೊಸರನ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೇನಂತೀವಿ, ಮ್ಯಾಂಗೋ ಲಸ್ಸಿ. ಆಲ್ರೆಡಿ ಸಕ್ಕರೆ ಇದೆ, ಮತ್ತೆ ಮತ್ತೆ ಸಕ್ಕರೆ ಹಾಕೊಳಕ್ಕೆ ಹೋಗಬಾರ್ದು. ಒಂದು ಸಲ ಸಕ್ಕರೆ ಹಾಕಿ ಗ್ರೈಂಡ್ ಮಾಡಿಟ್ಟಿದ್ದೀನಿ.
I think the E G four press conference today was, uh, was something that was really important because yesterday, when the ceasefire came, I think, including myself, uh, we were taken aback because uh, it didn't seem like we had gone as far as we needed to, because the fog of war, the propaganda that one keeps hearing, uh, for the general public, uh, there wasn't much clarity on what we had achieved.
Yes, one thing is for sure, that none of them,
ನೋಡಿ, ಇದು ಬರೀ ಮ್ಯಾಂಗೋ ಶೇಕಿ, ಇದು ಮ್ಯಾಂಗೋ ಮಿಲ್ಕ್ ಶೇಕಿ, ಇದು ಮ್ಯಾಂಗೋ ಏನು ಹಾಕಿದ್ದೀನಿ, ಮೊಸರು ಹಾಕಿರೋದಕ್ಕೆ ಲಸ್ಸಿ. ಸರಿನಾ? ಒಂದೇ ಮಾವಿನ ಹಣ್ಣಲ್ಲಿ ನಾವು ಮೂರು ಥರ ಜ್ಯೂಸ್ಗಳನ್ನ ಮಾಡ್ಬೋದು. ಈಗ ಇದಕ್ಕೇನು ಹಾಕೋಣ, ಏನಾಗ್ತಿದೆ ನೋಡಿ, ಈಗ
uh, military establishment, infrastructure.
ಕಾಣಿಸ್ತಿದೆಯಾ? Ice ಕ್ಯೂಬ್ಗಳು ಹಾಕ್ತಿದ್ದೀನಿ, ಆಯಿತಾ?
When the ceasefire came, it was like a, like a and today when the leader press conference, it's become clear that there, this was an operation. The operation had certain targets that were set, and those targets have been effectively achieved. And hence, this is
ice cube ಹಾಕೋದ್ರಿಂದ ತುಂಬ ತಣ್ಣಗೆ ಅನಿಸುತ್ತೆ, ಕುಡಿಯೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಆಯಿತಾ?
I love announcing these things. Uh, you know, North Korea or, uh, but any, any, uh, very well I think that kind of, you know, uh, I think, I think frankly the Americans, uh, the Pakistanis made the Americans look really bad because they went into us forty-five minutes and uh, they were back to, uh, you know, violating the ceasefire. So I think the Americans really got ahead of themselves.
ನೋಡಿ ವೀಕ್ಷಕರೇ, ನೋಡಿ
We really know exactly what the Pakistanis are about.
ಕಾಣಿಸ್ತಿದೆಯಾ? ಇದು ಮ್ಯಾಂಗೋ ಮಿಲ್ಕ್ ಶೇಕ್ ಇದು ಮಾಡಿದ್ದೀನಿ. ಇದು ಬರೀ ಮಾವಿನ ಹಣ್ಣು ರಸ, ಸಕ್ಕರೆ ಮತ್ತು ಐಸ್ ಕ್ಯೂಬ್, ಅದಕ್ಕೆ ಮಾ ಇದು ಇದಕ್ಕೆ ಮ್ಯಾಂಗೋ ಶೇಕಿ, ಆಯಿತಾ? ಇದು ಏನು ಮಾಡಿದ್ದೀನಿ ನೋಡಿ, ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಇದಕ್ಕೆ ಮ್ಯಾಂಗೋ ಲಸ್ಸಿ ಅಂದರೆ ಮೊಸರು ಹಾಕಿ, ಮೊಸರು, ಸಕ್ಕರೆ ಮತ್ತು ಇದು ಐಸ್ ಕ್ಯೂಬ್ ಹಾಕಿ, ಆಯಿತಾ? ಇದಿಷ್ಟೇ. ಒಂದು ಸಲ ನೀವು ಮಾವಿನ ಹಣ್ಣಿನ ಸಿಪ್ಪೆ ತೆಗೆದು, ಆಯಿತಾ, ಮಾವಿನ ಹಣ್ಣಿನ ಸಿಪ್ಪೆ ತೆಗೆದು ಒಂದು ಸಲ ಇದನ್ನು ನೀಟಾಗಿ ಹೌದು ಎಲ್ಲ ಪಲ್ಪೆಲ್ಲ ತಗೊಂಡ್ಬಿಟ್ಟು ಒಂದು ಫಸ್ಟ್ ಮಿಕ್ಸಿ ಮಾಡಿಟ್ಬಿಡ್ಬೇಕು, ಆಯಿತಾ? ಸಕ್ಕರೆ ಸೇರಿಸಿ ಅದನ್ನು ಮಿಕ್ಸಿ ಮಾಡಿಡಬೇಕು. ಆನಂತರ ಸ್ವಲ್ಪ ಸ್ವಲ್ಪನೇ ತಗೊಂಡ್ಬಿಟ್ಟು ನಾವು ಒಂದೊಂದನ್ನು ಒಂದೊಂದನ್ನು ಸಪ್ರೇಟಾಗಿ ಮಾಡ್ಬೋದು. ಹಾಲು ಹಾಕಿದರೆ ಹಾಲು ಸೇರಿಸಿ, ಮೊಸರು ಸೇರಿಸ್ಕೊಳ್ಳಿ, ಬರೀ ಅದು ಮಾವಿನ ಹಣ್ಣಿನ ರಸಕ್ಕೇ ಒಂದು ಸಕ್ಕರೆ ಹಾಕೊಂಡು ಕುಡೀರಿ, ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಐಸ್ ಕ್ಯೂಬ್ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ, ತಣ್ಣಗಿರುತ್ತೆ, ಆಯಿತಾ? ನೋಡಿ ಚೆನ್ನಾಗಿದೆ ಅಲ್ವಾ? ಎಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಒಂದು ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮ್ಯಾಂಗೋ ಜ್ಯೂಸ್ ಚೆನ್ನಾಗಿದೆಯಾ? ಓಕೆ, ಮಾವಿನ ಹಣ್ಣಿನ ರಸ ನೀವು ಮಾಡ್ಕೊಳ್ಳಿ, ಆಯಿತಾ? ಓಕೆ, ಬಾಯ್.